ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Mister Tejan official YouTube channel. ನಾನು ಮಿಸ್ಟರ್ ತೇಜನ್. ಇವತ್ತ ನಾನು ಹೋಗ್ತಾ ಇರೋವಂಥದ್ದು ತುಮಕೂರಿಗೆ. ಯಾಕಪ್ಪ ತುಮಕೂರಿಗೆ ಅಂತೀರಾ? ಇವತ್ತು ನಮ್ಮ ಫ್ಯಾಮಿಲಿಗೆ ಇವತ್ತು ತುಂಬಾ ಖುಷಿಯಾದಂಥದ್ದು. ಏನಂತ ಖುಷಿ ಅಂತ ಹೇಳೋದಾದರೆ,
ಏಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೆರಡು ಅವತ್ತ ನನ್ನ ಪ್ರೀತಿಯ ಅಕ್ಕನ ಸೀಮಂತ.
ಎಲ್ಲರೂ ಒಟ್ಟಿಗೆ ಸೇರಿದಂಥ ದಿನ, ಎಲ್ಲರ ಮುಖದಲ್ಲಿ ಸಂತೋಷ ಇದ್ದಂತಹ ಕ್ಷಣ. ಕೆಲವು ದಿನ ಆದಮೇಲೆ ಹಾಸ್ಪಿಟ್ಲಿಗೆ ಹೋಗ್ತಾಳೆ ಚೆಕಪ್ಗೆ ಅಂತ. ಬಿ ಪಿ ಜಾಸ್ತಿ ಇರೋದ್ರಿಂದ ಆಪ್ರೇಷನ್ ಮಾಡ್ತಾರೆ. ಒಂದು ಗಂಡು ಮಗುವಿನ ತಾಯಿ ಆಗ್ತಾಳೆ. ಮನುಷ್ಯರು ಜೀವ ಯಾವ ಥರ ಅಂದರೆ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ನಾವು ಯಾವಾಗ ಸಾಯ್ತೀವಿ, ಯಾವ ರೀತಿ ಸಾಯ್ತೀವಿ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಇಪ್ಪತ್ತೇಳು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೆರಡು ಈ ದಿನ ನಮ್ಮ ಜೀವನದಲ್ಲಿ ಯಾವತ್ತೂ ನಾವು ಮರೆಯೋಕ್ಕೆ ಆಗಲ್ಲ ಅಂತ ಒಂದು ಕೆಟ್ಟ ದಿನ. ಆ ದಿನ ಏನಾಯಿತು ಅಂದರೆ ನಮ್ಮ ಅಕ್ಕನ ಪಾಪು ತೀರೋದಂತಹ ದಿನ. ಜೀವನದಲ್ಲಿ ಏನೇ ಆಗಲಿ ಅದನ್ನ ಸ್ವೀಕರಿಸ್ಬೇಕು, ಮುಂದಕ್ಕೆ ಹೋಗ್ತಾ ಇರಬೇಕು. ಮೇಲೆ ಕುಂತವನು ಗೊಂಬೆ ಆಡ್ಸೋನು, ನಮ್ಮದು ನಿಮ್ಮದು ಯಾವ ಲೆಕ್ಕ ಹೇಳಿ. ಜೀವನದಲ್ಲಿ ಏನೇ ಕೆಟ್ಟಗಳಿಗೆ ಆಗಿದ್ರೂ ಅದನ್ನೆಲ್ಲ ಮರೆತು ಜೀವನ ನಡೆಸಲೇಬೇಕಾಗತ್ತೆ. ನಾನಿನ್ನೂ ತುಮಕೂರಿಗೆ ಯಾಕೆ ಹೋಗ್ತಾ ಇದ್ದೀನಿ ಅಂತ ಹೇಳಲಿಲ್ಲಲ್ವ? ಅಂದರೆ ಇಂದು ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನನ್ನ ಪ್ರೀತಿಯ ಅಕ್ಕ ಇನ್ನೊಂದು ಮಗುವಿಗೆ ಜನ್ಮ ನೀಡಿರುವಂತಹ ದಿನ. ಎಲ್ಲರಿಗೂ ಖುಷಿಯಾದಂತಹ ದಿನ, ಖುಷಿ ತಂದಂತಹ ಒಂದು ದಿನ. ಆ ಪಾಪನ್ನ ನಮ್ಮ ಅಕ್ಕನ್ನ ಇವತ್ತು ನೋಡೋದಕ್ಕೆ ನಮ್ಮಣ್ಣ ಮತ್ತು ನಾನು ಇಬ್ಬರು ಕೂಡ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ.
ಬೆಳಗ್ಗೆ ಎದ್ದು ಆರು ಗಂಟೆಗೆ ಎದ್ದೇಳ್ತಾ ಇದ್ದೀನಿ. ಹೆಣ್ಣು ಪಾಪಕ್ಕೆ ಬಂದು ಆಸ್ಪತ್ರೆ ಹತ್ರ ನೋಡಿದ್ದೀನಿ ಅಲ್ಲಿ. ಆ ಥರ ಕನಸು.
ನೋಡೋದಕ್ಕೆ ನನ್ನ ಅಕ್ಕನ ಥರನೇ ಕ್ಯೂಟ್ ಕ್ಯೂಟಾಗಿದ್ಲು. ಅದ ನಂತರ ಅಕ್ಕನ್ನ ಕೆಳಗಡೆ I C ಯುನಲ್ಲಿ ಇಟ್ಟಿದ್ರು. ಅಷ್ಟೊತ್ತಿಗೆ ಮಲಗಿದ್ದ ನಮ್ಮ ಗುಂಡ ಎದ್ದಾದ್ಮೇಲೆ ಅವನ್ನ ಮಾತಾಡಿಸ್ತಿದ್ದೆ.
ಹೆಂಗೆ ಯೂಟ್ಯೂಬ್ ಮಾಡೋದು?
ಓ ಅದೆಲ್ಲ ಈಗ ನಾನು ಹೇಳ್ದಂಗೆ ಹೇಳ್ಬೇಕಾಯ್ತಾ? ಹಾಂ,
ಹೆಂಗೆ?
ಮಿಸ್ಟರ್ ತೇಜ್
ಮಿಸ್ಟರ್ ಪೈಲನ್.
ಅಲ್ಲ, ಮಿಸ್ಟರ್ ತೇಜ್
ಮಿಸ್ಟರ್ ಪೇಜಾನ್.
ಅಲ್ಲ, ಮಿಸ್ಟರ್
ಮಿಸ್ಟರ್
ಮಿಸ್ಟರ್ ಅಲ್ಲ, ಮಿಸ್ಟರ್
ಬಿಟ್ಟ
ಬಿಟ್ಟಲ್ಕಲ್ಲ, mister
Mister
Teju
Tejan
official official
season
YouTube channel YouTube
YouTube
channel
channel
subscribe ಮಾಡಿ.
ಸಬ್ಸ್ಕ್ರೈಬ್ ಹೇಳು, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
ಹಾಂ, ಇದೊಂದು ಚೆನ್ನಾಗಿ ಹೇಳ್ತೀಯ, ಸಬ್ಸ್ಕ್ರೈಬ್. ಹಾಂ, ನಿನ್ನ ಬುಲ್ಡೆ ಯಾಕೆ ಇಷ್ಟಪ್ಪ ಊದ್ಕೊಂಡೈತೆ?
Wakan wakan.
ಸರಿ ಆಯಿತು. A A B C D A B C A B C D ಹೇಳಾಯ್ತು.
One, two, three, four, five, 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 six,
ಆಯ್ತು, ನಾನು ಕೇಳಿದ್ದು ಎ ಬಿ ಸಿ ಡಿ, ಒಂದು ಎರಡಲ್ಲ.
One,
ಎ ಬಿ ಸಿ ಕಲ್ಲ, A B.
one, one, two, three, four, six, seven, eight, nine, four,
ನಾನು ಹೇಳಿದ್ದು ಎ ಬಿ ಸಿ ಡಿ ಹೇಳು ಅಂತ, ಒನ್ ಟು ತ್ರೀ ಅಲ್ಲ. A B ಓಲಿ A for
A, B, one, two, three, four, five, five,
ಅಲ್ಕಲ್ಲ, A for
five, four,
apple, B for B for ನಾನು ಹೇಳಿದ್ದೇನು?
five,
ನಿನ್ನ ಹೆಸರೇನು ಅದಕ್ಕೆ?
Mama,
ಅಲ್ಲ, thank you ಅಲ್ಲ, ಹೇಳು ಹೇಳು ಅಲ್ಲಿ ನಿಂತ್ಕೊಂಡು I love you ಮಮಾನ್.
I love you too, Mama.
ಹಾಂ. ಒಂದಿನ ಹಾಸ್ಪಿಟ್ಲಲ್ಲೇ ಉಳ್ಕೊಂಡು ಬೆಳಗ್ಗೆ ಎದ್ದು ಆಚೆ ಬಂದರೆ ಮಳೆ ನಿಂತೇ ಇರಲಿಲ್ಲ ಗುರು. ಸೋನೆ ಬರ್ತಲೇ ಇತ್ತು. ಆ ಸೋನೆಲೆ ಅಂಗಡಿ ತಕ್ಕೋಗ್ಬಿಟ್ಟು ಬೆಳ ಬೆಳಗ್ಗೆ ಟೀ ಕುಡ್ಕೊಂಡು ಒಂದು ಸೆಲ್ಫಿ ವಿಡಿಯೋ ಮಾಡ್ಕೊಂಡು ಮತ್ತೆ ನಮ್ಮೂರು ತಿಪ್ಟೂರ್ಗೆ ನಾನು ಹೊರಟೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ನೀವು ಮಾಡಿ ಲೈಕು, ಇಲ್ಲ ಡಿಸ್ಲೈಕು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್.